ಅಧೀರ, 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 ಎಲ್ಲಿ ಹೋಗಿದ್ಯಾ ಅಧೀರ? ಪ್ಲೀಸ್ ಬಾ. ಅಧೀರ, ಅಧೀರ, ನಾನು ನಿನ್ನೆ ಕರೀತಾ ಇರೋದು, ಎಲ್ಲಿ ಹೋಗಿದ್ಯಾ? ದಯವಿಟ್ಟು ನನ್ನ ಮುಂದೆ ಬಾ ಪ್ಲೀಸ್.
What? ಇವ್ರು ಮತ್ತೆ ಅದೇ ಹೆಸರನ್ನು ಕರೀತಿದ್ದಾರೆ. ಅಧೀರ ಅಂದರೆ ಯಾರಿರಬಹುದು?
ಅಧೀರ, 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 ಯಾಕೆ ಹೀಗೆ ಕಾಡ್ತಾ ಇದೆಯಾ ನನ್ನ? ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ದಯವಿಟ್ಟು ನೀನು ಎಲ್ಲೇ ಇದ್ರು ನನ್ನ ಕಣ್ಮುಂದೆ ಬಾ ಪ್ಲೀಸ್.
ಏನಾಯ್ತು ಸಂಯುಕ್ತ? ಯಾಕೆ ಹೀಗೆ ಪ್ರಳಯನೇ ಆಗೋಯ್ತು ಅನ್ನೋ ಹಾಗೆ ಕೇರ್ಚ್ತಾ ಇದೀಯಾ? ಓ, ಒಬ್ಬಳೇ ಇದೆಯಾ ಅಂತ ಬೇಜಾರಾಗ್ತಾ ಇದೆಯಾ? ನಾನು ನಿನ್ ಜೊತೆ ಇಲ್ಲ ಅಂದ್ರೆ ನಿನಗೆ ಒಂಟಿತನ ಕಾಡುತ್ತಾ ಸಂಯುಕ್ತ.
ನಾನಿಲ್ಲಿ ಟೆನ್ಷನಲ್ಲಿ ಒದ್ದಾಡ್ತಾ ಇದ್ದೀನಿ, ನಿನಗೆ ಹುಡುಗಾಟನ? ಕೇಳಿಸ್ತಿರ್ಲಿಲ್ವಾ ನಿನಗೆ? ನಾನು ಆವಾಗಿಂದ ಕೂಗ್ತಾ ಇದ್ದೀನಲ್ಲ, ಎಲ್ಲಿ ಹಾಳಾಗೋಗಿದ್ದೆ ನೀನು? ನಿನ್ನನ್ನು ಕರ್ಕೊಂಡು ಬಂದ ಉದ್ದೇಶನ ನೀನು ಮರ್ತು ಬಿಟ್ಟಿದ್ಯಾ? ಅಲ್ಲಿ ಶ್ರಾವಣಿ ಹೊಂಬಾಪುರಕ್ಕೆ ಹೋಗಿದ್ದಾಳೆ, ನಿನಗೆ ಆ ವಿಷಯ ಗೊತ್ತಾಗಿದ್ಯಾ?
ಪಾಪ, ನಾವು ಕೊಟ್ಟಿರೋ ಹಿಂಸೆನ ಸಹಿಸ್ಕೊಳಕ್ಕಾಗದೆ ಸ್ವಲ್ಪ ದಿನ ಹೊರಗಡೆ ಹೋಗಿದ್ದಾಳೆ ಅಷ್ಟೇ. ಗಂಡನ್ ಜೊತೆ ಹಾಯಾಗಿದ್ದು ಬರ್ಲಿ.
ಮುಚ್ಚು ಬಾಯ ಅಧೀರ. ಏನಾಗಿದೆ ನಿನಗೆ? ಈಗ ಮಾತಾಡ್ಲಿ ಅಂತ ನಾನು ಕರ್ಕೊಂಬಂದಿದ್ದು ನಿನ್ನ? ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯ್ತು ಅಂತಾರಲ್ಲ, ಹಾಗಾಯ್ತು.
ಅಧೀರ.
ಅವನು ಮತ್ತೆ ಶ್ರಾವಣಿ, ಅವನು ಮತ್ತೆ ಶ್ರಾವಣಿ.